ಹಲೋ, ನಮಸ್ಕಾರ ಎಲ್ರಿಗೂ. Welcome and welcome back to our YouTube channel. Gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತೇಳಿ ಸುಮಾರಷ್ಟು ಜನಕ್ಕೆ ಡೌಟ್ಸ್ ಇದೆ. ಸಾಕಷ್ಟು ಜನಗಳು ಕ್ವಶನ್ಸ್ ಮಾಡ್ತಾನೆ ಇದ್ದಾರೆ. ಹನ್ನೊಂದನೇ ಕಂತಿನ ಹಣ ಬಂದೇ ಇಲ್ವಲ್ಲ, ಏನು ಕ್ಯಾನ್ಸಲ್ ಮಾಡೇ ಬಿಟ್ರೆ, ಏನಕ್ಕೆ ಹಣ ಬರ್ತಲ್ಲ, ಯಾಕೆ ಈ ಥರ ಮಾಡ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂಥೇಳಿ ಸುಮಾರಷ್ಟು ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ ಎಲ್ರಿಗೂ. ಸೊ ಅದ್ರ ಬಗ್ಗೆ ಅಂಥವ್ರಿಗೆ ಎಲ್ರಿಗೂ ಕೂಡ ಒಂದು ಸಿಹಿ ವಿಚಾರ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದ್ರ ಬಗ್ಗೆ ಒಂದು ಅಧಿಕೃತವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ದಿನಾಂಕವನ್ನು ಫಿಕ್ಸ್ ಮಾಡಿದ್ದಾರೆ. ಸೊ ಯಾವ ದಿನ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನೂ ಮತ್ತಷ್ಟು ಮೋಟಿವೇಟ್ ಸಿಗುತ್ತೆ ಮತ್ತಷ್ಟು ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಾಡೋದಕ್ಕೆ. ಸೊ ಇಲ್ಲಿ ತನಕ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದರಿಂದ ಹತ್ತನೇ ಕಂತಿನ ಹಣದವರೆಗೂ ಕೂಡ ಹಣ ಸಿಕ್ಕಿದೆ, ಎಲ್ರಿಗೂ ಕೂಡ ಬಂದಿದೆ. ಆದರೆ ಹನ್ನೊಂದನೇ ಕಂತಿನ ಯಾಕೆ, ಆ ಕಂತಿನ ಹಣ ಯಾಕೆ ಲೇಟ್ ಆಗ್ತಿದೆ ಅಂತ ಕೇಳಿದಾಗ, ಅಂದರೆ ಮೀಡಿಯಾದವರು ಮಾಧ್ಯಮದವರೆಲ್ಲನೂ ಕ್ವಶನ್ ಮಾಡಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದ್ದೇನೆ ಅಂತ ಹೇಳಿದ್ರೆ, ಈ ಲೋಕಸಭಾ ಚುನಾವಣೆಯಿಂದ ನಾವು ಸ್ವಲ್ಪ ತಡ ಮಾಡಿದ್ದೀವಿ, ನಮಗೂ ಸಾಕಷ್ಟು ಕೆಲಸಗಳು ಸಾಕಷ್ಟು ಜವಾಬ್ದಾರಿಗಳಿಂದ ಸ್ವಲ್ಪ ಲೇಟ್ ಆಗಿದೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಡಿಲೇ ಮಾಡೋದಿಲ್ಲ. ಕಾಂಗ್ರೆಸ್ ಅಂದರೆ ನಮ್ಮ ಸರ್ಕಾರದ ಎಲ್ಲ ಶಾಸಕರ ಜೊತೆ ಕೂಡ ನಾವು ಮಾತಾಡಿದ್ದೀವಿ, ಎಲ್ರಿಗೂ ಕೂಡ ಒಪ್ಪಿಗೆ ಇದೆ. ಯಾವುದೇ ಕಾರಣಕ್ಕೂ ಕೂಡ ಯಾವ ಯೋಜನೆಗಳು ಕೂಡ ಕ್ಯಾನ್ಸಲ್ ಮಾಡೋದಿಲ್ಲ. ನಾವು ಎಲ್ಲ ಯೋಜನೆಗಳ ಎಲ್ಲ ಸಹಕಾರವನ್ನು ನಾವು ಜನಗಳಿಗೆ ನೀಡೇ ನೀಡ್ತೀವಿ. ಸ್ವಲ್ಪ ಲೇಟ್ ಆಗಿದೆ, ಹೌದು ನಿಜ ಲೇಟ್ ಆಗಿದೆ, ಆದರೆ ನಾವು ಕ್ಯಾನ್ಸಲ್ ಮಾಡುವಂತಹ ಯಾವ ಉದ್ದೇಶನೂ ನಮಗಿಲ್ಲ, ಲೇಟ್ ಆಗಲಿ ಅಂತನೂ ಉದ್ದೇಶ ನಮಗಿಲ್ಲ. ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಮತ್ತು ಇಷ್ಟು ದಿನ ನಮಗೆ ಚುನಾವಣೆಯಿಂದ ಸ್ವಲ್ಪ ಲೇಟ್ ತಡ ಆಗಿದೆ ಅಷ್ಟೇ. ಆದರೆ ನಾವು ಖಂಡಿತವಾಗಿಯೂ ಹಾಕೇ ಹಾಕ್ತೀವಿ. ಮುಂದಿನ ವಾರ ನಾವು ಖಂಡಿತವಾಗಿಯೂ ಸ್ಟಾರ್ಟ್ ಮಾಡೇ ಮಾಡ್ತೀವಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನಾವು ಟ್ರಾನ್ಸ್ಫರ್ ಮಾಡೋದಕ್ಕೆ. ಅದೇ ರೀತಿ ಅನ್ನಭಾಗ್ಯದ ಹಣನೂ ಈಗಾಗಲೇ ನಿಮ್ಗೆ ಬರ್ತಾ ಇದೆ. ಅಂದರೆ ನಿಮಗೆ ಈ ಜೂನ್ ಮೂವತ್ತರೊಳಗಡೆ ನಿಮ್ಗೆ ಹಣ ಬಂದು ತಲುಪಿಬಿಡುತ್ತೆ. ಆದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ಮುಂದಿನ ವಾರದಿಂದ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾ ಹೋಗ್ತೀವಿ ಅಂತ ಹೇಳಿದ್ದಾರೆ. ದಿನಾಂಕ ಯಾವಾಗಿಂದ ಅಂತ ಕೇಳಿದ್ರೆ ಯಾವಾಗಿಂದ ಅಂತ ಹೇಳಿದ್ರೆ ಇಪ್ಪತ್ತೈದು ಇಪ್ಪತ್ತಾರು ರಿಲೀಸ್ ಮಾಡಿಬಿಡ್ತಾರೆ. ಬಟ್ ನಿಮಗೆ ಡಿ ಬಿ ಟಿ ಮುಖಾಂತರ ತಲುಪೋದಕ್ಕೆ ನಿಮಗೆ ಒಂದು ಜೂನ್ ಇಪ್ಪತ್ತೆಂಟನೇ ತಾರೀಕು ಹಂಗೆ ತಲುಪ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ಕೊಟ್ಟಿರುವಂತಹ ಅಧಿಕೃತವಾದ ಮಾಹಿತಿ ಇದಾಗಿರುತ್ತೆ. ಸೊ ಯಾರೆಲ್ಲ ವೇಟ್ ಮಾಡ್ತಿದ್ದೀರಾ, ಬರಲ್ವೇನೋ, ಯಾಕೆ ಈ ಥರ ಮಾಡ್ತಿದ್ದಾರೆ, ಯಾಕೆ ಇಷ್ಟು ಲೇಟ್ ಮಾಡ್ತಿದ್ದಾರೆ ಅಂತೆಲ್ಲ ಅನ್ಕೊಳಕ್ ಹೋಗ್ಬೇಡಿ. ಚುನಾವಣೆ ಅಂತ ಹೇಳಿದ್ರೆ ಅವ್ರಿಗೂ ಸಾಕಷ್ಟು ಕೆಲಸಗಳಿರ್ತವೆ, ಎಲ್ಲನೂ ಅದ್ರ ಅದ್ರ ಮೇಲೆ ಗಮನ ಹರಿಸಿರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ತಡ ಆಗಿದೆ. ಸೊ ಆದರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಖಂಡಿತವಾಗಿ ನಾವು ಹಾಕೇ ಹಾಕ್ತೀವಿ. ಜೂನ್ ಇಪ್ಪತ್ತೈದು ಇಪ್ಪತ್ತಾರು ಅವ್ರು ಸರ್ಕಾರದಿಂದ ರಿಲೀಸ್ ಮಾಡ್ತಾರೆ. ಡಿ ಬಿ ಟಿಯಿಂದ ನಮಗೆ ಬರೋಗಿ ಜೂನ್ ಇಪ್ಪತ್ತೆಂಟು ಟೈಮ್ ಆಗುತ್ತೆ. ಸೊ ಅಲ್ಲಿವರೆಗೂ ಕೂಡ ಎಲ್ಲರೂ ವೆಯ್ಟ್ ಮಾಡಬೇಕು. ಆದರೆ ನಾವು ಹಣವನ್ನು ಖಂಡಿತವಾಗಿ ಹಾಕೇ ಹಾಕ್ತೀವಿ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ತಿಳಿಸ್ಕೊಟ್ಟಿರುವಂಥದ್ದು. ಸೊ ಅನ್ನಭಾಗ್ಯದ ಹಣ ಈಗಾಗಲೇ ಸುಮಾರಷ್ಟು ಜನಕ್ಕೆ ಬರ್ತಾ ಇದೆ, ನಿಮಗೂ ಕೂಡ ಬರುತ್ತೆ. ವೆಯ್ಟ್ ಮಾಡಿ ಸ್ವಲ್ಪ ದಿನ, ಈ ಜೂನ್ ಮೂವತ್ತರವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕು. ಇನ್ನೊಂದು ಇನ್ನು ನೈನ್ ಡೇಸ್ ಇದೆ, ಅಲ್ಲಿ ತನಕ ವೆಯ್ಟ್ ಮಾಡಿ, ಅಷ್ಟರಲ್ಲಿ ಬಂದ್ಬಿಡುತ್ತೆ. ಆಮೇಲೆ ಪ್ರತಿ ತಿಂಗಳು ಕೂಡ ಕರೆಕ್ಟಾಗಿ ಬರುತ್ತೆ. ಒಂದು ಸರಿ ಇವಾಗ ಬಂದ್ಬಿಟ್ರೆ ನಿಮಗೆ ಪ್ರತಿ ತಿಂಗಳು ಕೂಡ ಕರೆಕ್ಟಾಗಿ ಮಂತ್ಲಿ ಮಂತ್ಲಿ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಸೊ ಇವತ್ತಿನ ವಿಡಿಯೋ I hope ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರು ಸ್ವಲ್ಪ ಯೂಸ್ಫುಲ್ ಆಗಿದೆ ಅಂತ ಅನ್ಸಿದ್ರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋ ಯಾವುದ್ರ ಬಗ್ಗೆ ನಿಮಗೆ ಡೌಟ್ ಇದೆ ಅಂತ ಹೇಳ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ. ಇಲ್ಲಿ ತನಕ ಯಾರೆಲ್ಲ ನೋಡಿದ್ರ ವಿಡಿಯೋನ ಅವ್ರಿಗೆಲ್ಲರಿಗೂ ಕೂಡ thank you so much, thanks for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ.